ಶರಣು ಶರಣಾರ್ಥಿಗಳು. ಬರುವ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ಐತಿಹಾಸಿಕ ನಂದಗಡ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀ ಮಾತೆ ಯಾತ್ರೆ ಏನು ಉತ್ಸವ ನಡೀತಾ ಇದೆ, ಅದರ ಪ್ರಯುಕ್ತವಾಗಿ ಅನೇಕ ಕಾರ್ಯಕ್ರಮಗಳು ಅನೇಕ ತಿಂಗಳುಗಳಿಂದ ನಡೀತಾ ಬಂದ್ವಿ. ಭಕ್ತರ ಒಂದು ಭಕ್ತಿಪೂರ್ವಕವಾದ ಒಂದು ಮನೋಭಾವನೆಯೊಂದಿಗೆ ಬಹಳ ಅದ್ದೂರಿಯಾಗಿ ಎಲ್ಲ ಕಾರ್ಯಕ್ರಮಗಳು ಪಾಲಾಗಿದ್ದು ನಮಗೆಲ್ಲರಿಗೂ ಸಂತಸದ ವಿಷಯ. ಅದರಲ್ಲಿ ಇನ್ನೊಂದು ಅಂತ ಮಹತ್ವದಂತ ಭಾಗ, ನಮ್ಮ ನಂದಗಡದಲ್ಲಿ ಐತಿಹಾಸಿಕವಾಗಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಛತ್ರಪತಿ ಶಿವಾಜಿ ಮಹಾರಾಜ್ ಇವರ ಒಂದು ಏನೊಂದು ಸಂಬಂಧ ಇದೆ, ಆ ಸಂಬಂಧದ ಪ್ರತೀಕವಾಗಿ ಅವರ ಇತಿಹಾಸವನ್ನು ಸಾರುತ್ತಿರುವಂತ ದುರ್ಗಾಡಿ ಕೋಟೆಯ ದುರ್ಗಾಡಿ ಬೆಟ್ಟ ಅಂತ ಏನಿದೆ ನಂದಗಡದಲ್ಲಿ, ಆ ಐತಿಹಾಸಿಕ ಬೆಟ್ಟದಲ್ಲಿ ಇದ್ದಂತ ತಾಯಿ ದುರ್ಗಾಡಿ ಮಾತೆಗೆ ಗೊಂದಳ ಕಾರ್ಯಕ್ರಮ ಗೊಂದಳ ಕಾರ್ಯಕ್ರಮ ಈ ಜಾತ್ರಾ ಉತ್ಸವದ ಪ್ರಯುಕ್ತವಾಗಿ ದಿನಾಂಕ ಶುಕ್ರವಾರದಂದು, ಇದೇ ಬರುವಂತ ಶುಕ್ರವಾರ ದಿನಾಂಕ ಮೂರರಂದು ವಿಶೇಷವಾದಂತಹ ಒಂದು ಗೊಂದಲ ಕಾರ್ಯಕ್ರಮ ನಂದಿನಿ ಗ್ರಾಮದಲ್ಲಿ ಸರ್ವ ಜಾತ್ರಾ ಉತ್ಸವ ಕಮಿಟಿ ಮತ್ತು ದೇವಸ್ಥಾನ ಕಮಿಟಿಯವರು ಎಲ್ಲರೂ ಕೂಡಿ ಆ ದಿನ ನಿರ್ಣಯ ತಗೊಂಡಿದ್ದಾರೆ. ಈ ಪೂರ್ವವಾಗಿ ನಾವು ತಮ್ಮ ತಮಗೆ ತಿಳಿಸಿದ್ವಿ. ಅದರ ಒಂದು ಪ್ರಯುಕ್ತವಾಗಿ ಬೆಳಿಗ್ಗೆ ಶುಕ್ರವಾರ ಬೆಳಿಗ್ಗೆ ಆರರಿಂದ ಹನ್ನೊಂದು ಗಂಟೆವರೆಗೆ ಯಾರೂ ತಮ್ಮ ಉದ್ಯೋಗ ದಂಧೆಯನ್ನು ಪ್ರಾರಂಭ ಮಾಡಬಾರದು. ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ದೇವಸ್ಥಾನ ಸಮಿತಿಯವರು ಅಷ್ಟೇ ಸೇರಿ ದೇವಿಗೆ ವಿಶೇಷವಾದಂತಹ ಒಂದು ಪೂಜೆ ಮತ್ತು ಗಾರಾಯಣ ಕಾರ್ಯಕ್ರಮವನ್ನ ಅಲ್ಲಿ ನೆರವೇರಿಸ್ತಿರ್ತಾರೆ. ಆದ ಕಾರಣ ತಾವೆಲ್ಲರೂ ನಂದಗಡ ಸದ್ಭಕ್ತರು ಮನೆಯಲ್ಲಿ ಕುಳಿತುಕೊಂಡು ತಮ್ಮ ತಮ್ಮ ದೇವರ ಮನೆಯಲ್ಲಿರಲಿ ಅಥವಾ ಎಲ್ಲಾದರೂ ತಮ್ಮ ಮನೆಯಲ್ಲಿ ಕುಳಿತುಕೊಂಡು ಜಾತ್ರಾ ಉತ್ಸವದ ಯಶಸ್ವಿಗಾಗಿ ತಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರಬೇಕು. ತಮ್ಮ ಉದ್ಯೋಗ ದಂಧೆಗಳನ್ನ ಶುಕ್ರವಾರ ಬೆಳಗ್ಗೆ ಆರರಿಂದ ಹನ್ನೊಂದು ಗಂಟೆಯವರೆಗೆ ಯಾರೂ ಪ್ರಾರಂಭ ಮಾಡಬಾರದು. ಅಲ್ಲಿ ದೇವಸ್ಥಾನ ತಾವು ಪ್ರಾರ್ಥನೆ ಮಾಡೋದ್ರೊಂದಿಗೆ ದೇವಿಗೆ ಶರಣರಾಗಬೇಕಂತ ನಾನು ಕೇಳ್ಕೊತೀನಿ. ತದನಂತರ ಗೊಂದಲ ಕಾರ್ಯಕ್ರಮ ರಾತ್ರಿ ನಡೀತಿದೆ. ಆದ್ರೆ ಸಾಯಂಕಾಲ ನಾಲ್ಕು ಗಂಟೆಗೆ ಏನು ಎಲ್ಲಮ್ಮ ತಾಯಿ ಭಕ್ತರು ಏನ್ ತಮ್ಮ ಪಡ್ಲಿಗಳು ಇರ್ತಾವ, ಪಡ್ಲಿಗಳನ್ನು ತೆಗೆದುಕೊಂಡು ದುರ್ಗಾಡಿ ಬೆಟ್ಟಕ್ಕೆ ಹೋಗುವಂತ ಒಂದು ಕಾರ್ಯಕ್ರಮ. ಸಾಯಂಕಾಲ ಸರಿಯಾಗಿ ನಾಲ್ಕು ಗಂಟೆಗೆ ಬಡ್ಲಿ ತಗೊಂಡ್ ಬರುವಂತ ಎಲ್ಲಾ ಸದ್ಭಕ್ತರು ಬಡ್ಲಿಗಳನ್ನು ತಗೊಂಡ್ ಬರ್ಬೇಕು. ಅದ್ರ ಜೊತೆಗೆ ನಂದಗಡದ ಎಲ್ಲ ಸದ್ಭಕ್ತರು ಏನ್ ದುರ್ಗಾಡಿ ಬೆಟ್ಟಕ್ಕೆ ಹೋಗ್ಬೇಕಂತಾರೋ ಅವ್ರ ತಾಯಿಯ ಜಯಘೋಷಗಳೊಂದಿಗೆ ತಾಯಿಯ ಜಯಘೋಷಗಳೊಂದಿಗೆ ತಾವು ಏನು ವಾದ್ಯ ವಾದ್ಯ ವೃಂದ ತಂದಿರ್ತೀರಿ, ಆ ಸಕಲ ವಾದ್ಯಗಳೊಂದಿಗೆ ಪ್ರತಿಯೊಬ್ಬರು ನಾಲ್ಕು ಗಂಟೆಗೆ ಸರಿಯಾಗಿ ಬಡ್ಲಿ ಏನ್ ತಗೊಂಡಿರ್ತಾರೆ ಅವ್ರ ಜೊತೆಗೆ ಸರ್ವ ಸದ್ಭಕ್ತರು ದುರ್ಗಾಡಿ ಬೆಟ್ಟಕ್ಕೆ ತೆರಳುವಂತ ಒಂದು ಕಾರ್ಯಕ್ರಮ. ಆ ದುರ್ಗಾಡಿ ಬೆಟ್ಟಕ್ಕೆ ತೆರಳಿದ ನಂತರ ಸಾಧಾರಣ ಐದು ಐದು ಐದೂವರೆ ಗಂಟೆವರೆಗೆ ನಾವು ದುರ್ಗಾಡಿ ಬೆಟ್ಟಕ್ಕೆ ಎಲ್ಲರೂ ಸಾಮೂಹಿಕವಾಗಿ ನಾವು ಹೋಗಿ ಮುಟ್ತೀವಿ. ಹೋಗಿ ಮುಟ್ಟಿದ ಮೇಲೆ ಬರೋಬ್ಬರ ಸರಿಯಾಗಿ ಆರು ಗಂಟೆಗೆ ಗ್ರಾಮಸ್ಥರಿಗಾಗಿ ವಿಶೇಷ ಸ್ಪರ್ಧೆಯನ್ನ ನಾವು ಜಾತ್ರಾ ಉತ್ಸವ ಸಮಿತಿಯವರು ಇಟ್ಕೊಂಡಿದ್ದಾರೆ. ಯಾವ ಸ್ಪರ್ಧೆಪ್ಪ? ಭಕ್ತಿ ಗಾಯನ ಸ್ಪರ್ಧೆ. ಭಕ್ತಿ ಗಾಯನ ಸ್ಪರ್ಧೆ ಕೇವಲ ನಂದಗಡದ ಸದ್ಭಕ್ತರಿಗಾಗಿ.
ದೇ- ದೇವರ ಮ್ಯಾಗಿದ್ದಂತ ಭಕ್ತಿ ಗಾಯನ ಸ್ಪರ್ಧೆಯನ್ನ ಇಟ್ಕೊಂಡಿದ್ದೀವಿ ಒಂದ್ ತಾಸು. ಅದಾದ್ಮೇಲೆ ಎರಡನೇ ತಾಸಿಗೆ ನೃತ್ಯ ಸ್ಪರ್ಧೆ. ತಾವು ಭಕ್ತಿಗೀತೆಯನ್ನೇ ಚಾಯ್ಸ್ ಮಾಡಬೇಕು. ಭಕ್ತಿಗೀತೆ, ಭಾವಗೀತೆ ಅಥವಾ ಜಾನಪದ ಗೀತೆಗಳು, ಈ ರೀತಿ ಪಾರಂಪರಿಕ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುವಂತ ಗೀತೆಗಳನ್ನ ತಾವು ಆಯ್ ಆಯ್ದಿಸಿಕೊಂಡು ಗಾಯನ ಸ್ಪರ್ಧೆ ಮತ್ತು ನೃತ್ಯ ನೃತ್ಯ ಸ್ಪರ್ಧೆಯಲ್ಲಿ ತಾವು ಭಾಗವಹಿಸಬೇಕು. ಹೀಗೆ ಎರಡು ಸ್ಪರ್ಧೆಗಳನ್ನು ಇಡಲಾಗಿದೆ. ಸಾಧಾರಣ ಒಂಬತ್ತು ಗಂಟೆಯವರೆಗೆ, ಎಂಟೂವರೆ ಗಂಟೆಯವರೆಗೆ ಈ ಎಲ್ಲ ಸ್ಪರ್ಧೆಗಳು ಮುಗಿತವೆ. ಎಂಟೂವರೆ ಗಂಟೆಗೆ ಮಹಾಪ್ರಸಾದ ಪ್ರಾರಂಭವಾಗ್ತದೆ. ಯಾಕಂದ್ರೆ ಎಂಟೂವರೆ ಗಂಟೆವರೆಗೆ ಏನು ದೇವರ ಅಭಿಷೇಕ ಆಗಬೇಕು, ಯಾವ ದೇವಸ್ಥಾನ ದೇವರದು ಏನ್ ಕಾರ್ಯಕ್ರಮಗಳು ಅವೆಲ್ಲ ಸಂಪೂರ್ಣ ಆಗಿರ್ತವೆ. ಎಂಟೂವರೆ ಗಂಟೆಗೆ ಸರಿಯಾಗಿ ಮಹಾಪ್ರಸಾದ ಪ್ರಾರಂಭ. ಏನು ಅಲ್ಲಿ ಆ, ಎರಡೂ ಇರ್ತದೆ, ಶಾಕಾಹಾರಿ ಹಾಗೂ ಮಾಂಸಾಹಾರಿ ಎರಡೂ ಉಪಹಾರಗಳನ್ನು ಸ್ವೀಕರಿಸಿದರೆ ಎರಡು ಮಹಾಪ್ರಸಾದ ದುರ್ಗಾಡಿ ಬೆಟ್ಟದಲ್ಲಿ ಇರ್ತದೆ. ಸದ್ಭಕ್ತರು ಇದನ್ನ ತಿಳ್ಕೋಬೇಕು. ಹೆಚ್ಚಾನೆಚ್ಚು ಸಂಖ್ಯೆಯಲ್ಲಿ ದುರ್ಗಾಡಿ ಬೆಟ್ಟಕ್ಕೆ ತಾವು ಬರಬೇಕು. ತದನಂತರ ಮಹಾಪ್ರಸಾದ ಕಾರ್ಯಕ್ರಮ ಹತ್ತು ಗಂಟೆವರೆಗೆ, ಒಂಬತ್ತುವರೆಯಿಂದ ಹತ್ತು ಗಂಟೆವರೆಗೆ ಮಹಾಪ್ರಸಾದ ಕಾರ್ಯಕ್ರಮ ಸಂಪೂರ್ಣವಾಗ್ತದೆ. ತದನಂತರ ಹೆಸರಾಂತ ಕಲಾವಿದರು ಅಲ್ಲಿ ಆಗಮಿಸ್ತಾ ಇದ್ದಾರೆ. ದುರ್ಗಾಡಿ ಬೆಟ್ಟಗೆ ಭವ್ಯವಾದಂತ ವೇದಿಕೆ, ನಂದಗಡದಲ್ಲಿ ಇನ್ನೂವರೆಗೂ ಯಾವ ಗೊಂದಲದಲ್ಲೂ ಕೂಡ ಅಂತ ವೇದಿಕೆಯನ್ನು ಹಾಕಿರೋದಿಲ್ಲ. ಅಂತಹ ಒಂದು ಭವ್ಯವಾದಂತ ವೇದಿಕೆಯಲ್ಲಿ ಲೈಟಿಂಗು ಮತ್ತು ಧ್ವನಿವರ್ಧಕ ಇವೆಲ್ಲ ಭವ್ಯವಾದಂತ ವ್ಯವಸ್ಥೆ ಇರ್ತದೆ. ಆ ಒಂದು ವ್ಯವಸ್ಥೆಯಲ್ಲಿ ಹೆಸರಾಂತ ಕಲಾವಿದರಿಂದ ಗೊಂದಲದ ಕಾರ್ಯಕ್ರಮ ಸರಿಯಾಗಿ ಹತ್ತುವರೆ ಗಂಟೆಗೆ ಪ್ರಾರಂಭವಾಗ್ತದೆ. ಹತ್ತುವರೆ ಗಂಟೆಯಿಂದ ಬೆಳಿಗ್ಗೆ ಐದೂವರೆವರೆಗೂ ಕೂಡ ಗೊಂದಲದ ಒಂದು ಕಾರ್ಯಕ್ರಮ ಅಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸದ್ಭಕ್ತರೆಲ್ಲ ವಿನಂತಿಸಿಕೊಳ್ಳೋದಿಷ್ಟೇ, ಐತಿಹಾಸಿಕವಾಗಿ ನಡೆಯುತ್ತಿರುವಂತಹ ಈ ಒಂದು ನಂದಗಡದ ಜಾತ್ರಾ ಉತ್ಸವದಲ್ಲಿ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಪಾಲ್ಗೊಂಡು ಇಲ್ಲಿವರೆಗೆ ಕೂಡ ತಾವು ಹೇಗೆ ತಾಯಿಯ ಮನಸ್ಸನ್ನು ಗೆದ್ದಿದ್ದೀರಿ, ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ತಾವು ಭಾಗವಹಿಸಿ ತನ್ಮನದೊಂದಿಗೆ ಭಾಗವಹಿಸಿ ತಾಯಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ನಾನು ಜಾತ್ರಾ ಉತ್ಸವ ಸಮಿತಿ ಪರವಾಗಿ ಹಾಗೂ ದೇವಸ್ಕಿ ಸಮಿತಿ ಪರವಾಗಿ, ಸಮಗ್ರ ನಂದಗಡ ಗ್ರಾಮಸ್ಥರ ಪರವಾಗಿ ಇನ್ನೊಮ್ಮೆ ನಾನು ಗ್ರಾಮಸ್ಥರಲ್ಲಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ಶರಣು ಶರಣಾರ್ಥಿ.